ಎಲ್ಲರಿಗೂ ನಮಸ್ಕಾರ. ಉಪನ್ಯಾಸಕರ ಆಯ್ಕೆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ 2008, ಸಬ್ಜೆಕ್ಟು ಇತಿಹಾಸ. ಪ್ರಶ್ನೆ 101ರಿಂದ: ಯಾವ ವರ್ಷದಲ್ಲಿ ರಷ್ಯಾ ದೇಶವನ್ನು ಗಣರಾಜ್ಯವಾಗಿ ಘೋಷಿಸಲಾಗಿತ್ತು? Option A March 1917, B November 1917, C March 1918, D May 1918. ಉತ್ತರ ನವೆಂಬರ್ 1917. ಪ್ರಶ್ನೆ 102. ಲೆನಿನ್ ಈ ಮುಂದಿನದರ ನಾಯಕನಾಗಿದ್ದ. Option A Bolsheviks, B Mensheviks, C Democrats, D Nihilist. ಉತ್ತರ ಬಾಲ್ಶೆವಿಕ್ಸ್. ಪ್ರಶ್ನೆ 103. ಕೃಷಿಯಲ್ಲಿ ಸಾಮೂಹಿಕತೆ ಒಂದು ಪ್ರಧಾನ ಕಾರ್ಯನೀತಿಯಾಗಿದ್ದು ಅದನ್ನು ಅನುಸರಿಸಿದವನು? Option A Lenin, B Trotsky, C Stalin, D Kamenev. ಉತ್ತರ ಸ್ಟಾಲಿನ್. ಪ್ರಶ್ನೆ 104. ಸ್ಟಾಲಿನ್ ಮೃತನಾದ ವರ್ಷ? ಆಪ್ಷನ್ ಎ 1950, ಬಿ 1953, ಸಿ 1954, ಡಿ 1956. ಉತ್ತರ 1953. ಪ್ರಶ್ನೆ 105. ಫ್ರಾನ್ಸ್ ಗಣರಾಜ್ಯವು ಆಂಗ್ಲೋ ಫ್ರೆಂಚ್ ಮೈತ್ರಿಗೆ ಸಹಿ ಮಾಡಿದ ವರ್ಷ? ಆಪ್ಷನ್ ಎ 1900, ಬಿ 1904, ಸಿ 1906, ಡಿ 1911. ಉತ್ತರ 1904. ಪ್ರಶ್ನೆ 6. ಯಾವ ವರ್ಷದಲ್ಲಿ ಯಂಗ್ ಟರ್ಕ್ ಕ್ರಾಂತಿ ನಡೆಯಿತು? ಆಪ್ಷನ್ ಎ 1900, ಬಿ 1905, ಸಿ 1908, ಡಿ 1911. ಉತ್ತರ 1908. ಪ್ರಶ್ನೆ 107. ಮುಸ್ತಫಾ ಕಮಾಲ್ ಪಾಷನು ಯಾವ ವರ್ಷದಲ್ಲಿ ಅವನ ಹೆಸರನ್ನು ಟರ್ಕರ ರಾಷ್ಟ್ರಪಿತನೆಂಬ ಅರ್ಥ ಬರುವ ಕಮಾಲ್ ಅಟಾಟರ್ಕ್ ಎಂದು ಬದಲಾಯಿಸಿಕೊಂಡನು? ಆಪ್ಷನ್ ಎ 1923, ಬಿ 1930, ಸಿ 1932, ಡಿ 1934. ಉತ್ತರ 1934. ಪ್ರಶ್ನೆ 108. ಐಹೋ ಚುವಾನ್ ಅಥವಾ ರೈಟಿಯಸ್ ಫಿಸ್ಟ್ಸ್ ಸಂಘಟನೆಯು ಈ ಮುಂದಿನದರೊಡನೆ ಸಂಬಂಧ ಹೊಂದಿರುತ್ತದೆ. ಆಪ್ಷನ್ ಎ ಅಫೀಮು ಯುದ್ಧಗಳು, ಬಿ ಬಾಕ್ಸರ್ ದಂಗೆ, ಸಿ 100 ದಿನಗಳ ಸುಧಾರಣೆ, ಡಿ ಚೈನಾ ಕ್ರಾಂತಿ 1911. ಉತ್ತರ ಬಾಕ್ಸರ್ ದಂಗೆ.
ಪ್ರಶ್ನೆ 109. ಚೈನಾದಲ್ಲಿ ಜನರ ಮೂರು ಸೂತ್ರಗಳನ್ನು ಪ್ರತಿಪಾದಿಸಿದವನು ಯಾರು? Option A Kuang Yu, B Sun Yat Sen, C Yuan Shi Kai, D Chiang Kai Shek. ಉತ್ತರ ಸನ್ ಯಾತ್ ಸೇನ್. ಪ್ರಶ್ನೆ 110. ಚೈನಾ ಕ್ರಾಂತಿಯು 1911ರ ಈ ಮುಂದಿನ ಆಡಳಿತವನ್ನು ಕೊನೆಗಾಣಿಸಿದೆ. ಆಪ್ಷನ್ ಎ ಹಾನ್ ಮನೆತನ, ಬಿ ಸುಂಗ್ ಮನೆತನ, ಸಿ ಮಿಂಗ್ ಮನೆತನ, ಡಿ ಚಿಂಗ್ ಮನೆತನ. ಉತ್ತರ ಚಿಂಗ್ ಮನೆತನ. ಪ್ರಶ್ನೆ 111. ಚೈನಾ 1948ರ ಕ್ರಾಂತಿ ಈ ಮುಂದಿನದರ ವಿಜಯವನ್ನು ಕಂಡಿದೆ. ಆಪ್ಷನ್ ಎ ರಾಷ್ಟ್ರೀಯವಾದಿಗಳು, ಬಿ ಕಮ್ಯುನಿಸ್ಟರು, ಸಿ ಪ್ರತಿಗಾಮಿಗಳು, ಡಿ ನಿರಂಕುಶ ಪ್ರಭುತ್ವ. ಉತ್ತರ ಕಮ್ಯುನಿಸ್ಟರು. ಪ್ರಶ್ನೆ 112. ಮೊದಲನೆಯ ಬಾಲ್ಕನ್ ಯುದ್ಧ ಈ ಮುಂದಿನ ಒಪ್ಪಂದದಿಂದ ಅಂತ್ಯವಾಗಿರುತ್ತದೆ. Option A Lausanne, B London, C Bucharest, D Constantinople. ಉತ್ತರ ಲಂಡನ್. ಪ್ರಶ್ನೆ 113. ಈ ಮುಂದಿನ ಯಾವ ದೇಶಗಳು ಮೂರು ಮೈತ್ರಿಯ ಭಾಗವಾಗಿರಲಿಲ್ಲ? Option A France, B Russia, C Great Britain, D Germany. ಉತ್ತರ ಜರ್ಮನಿ. ಪ್ರಶ್ನೆ 114. ವುಡ್ರೋ ವಿಲ್ಸನ್ನನ 14 ಅಂಶಗಳನ್ನು ಪ್ರಕಟಿಸಿದ ವರ್ಷ? ಆಪ್ಷನ್ ಎ ನವೆಂಬರ್ 1917, ಬಿ ಜನವರಿ 1918, C September 1918, D November 1918. ಉತ್ತರ ಜನವರಿ 1918. ಪ್ರಶ್ನೆ 115. ಹೊಂದಿಸಿ ಬರೆಯಿರಿ. ಪ್ರಶ್ನೆ 117. ಹೊಂದಿಸಿ ಬರೆಯಿರಿ. ಆಪ್ಷನ್ 1 ಜಾರ್ಜ್ ಕ್ಲೆಮನ್ಸಿಯು, ಫ್ರಾನ್ಸ್. ಎರಡನೇದು David Lloyd George, Great Britain. ಮೂರನೇದು ಪ್ರೀಮಿಯರ್ ಅರ್ಲಾಂಡೋ, ಇಟಲಿ. ನಾಲ್ಕನೇದು ಅಧ್ಯಕ್ಷ ವಿಲ್ಸನ್, USA. ಪ್ರಶ್ನೆ 118. ಹೊಂದಿಸಿ ಬರೆಯಿರಿ. ಅಸೆಂಬ್ಲಿ ಲೀಗ್ನ ಹಲವಾರು ಸದಸ್ಯ ರಾಷ್ಟ್ರಗಳನ್ನು ಪ್ರತಿನಿಧಿಸುತ್ತದೆ. ಎರಡನೆಯದು ಕೌನ್ಸಿಲ್, ಖಾಯಮ್ಮಾಗಿ ಹೆಸರಿಸಿರುವ ಶಕ್ತ ರಾಷ್ಟ್ರಗಳ ಪ್ರತಿನಿಧಿಗಳು ಮತ್ತು ಕೆಲವು ಖಾಯಂ ಅಲ್ಲದ ಸದಸ್ಯರಿಂದ ರಚಿತವಾಗಿರುತ್ತದೆ. ಮೂರನೇದು ಸೆಕ್ರೆಟರಿಯೇಟ್, ಜಿನಿವಾದಲ್ಲಿ ಕೇಂದ್ರ ಕಚೇರಿ ಹೊಂದಿದ್ದು ಅಂತಾರಾಷ್ಟ್ರೀಯ ಸಿವಿಲ್ ನೌಕರರಿಂದ ನಡೆಸಲ್ಪಡುತ್ತದೆ. ನಾಲ್ಕನೇದು ಅಂತಾರಾಷ್ಟ್ರೀಯ ನ್ಯಾಯಾಲಯ, 9 ವರ್ಷಗಳ ಅವಧಿಗೆ ನೇಮಕಗೊಂಡ 15 ನ್ಯಾಯಾಧೀಶರನ್ನೊಳಗೊಂಡ ಪೀಠ ನಿರಂತರವಾಗಿ ಕಾರ್ಯಮಾಡುತ್ತಿರುತ್ತದೆ.
ಪ್ರಶ್ನೆ 119. ಜರ್ಮನಿಯಲ್ಲಿ ನಾಜಿವಾದ ಜನ್ಮ ತಾಳಲು ಈ ಮುಂದಿನ ಯಾವ ವಿಷಯ ಕಾರಣವಾಗಿರುತ್ತದೆ? ಕೆಳಗಿನ ಐಚ್ಛಿಕಗಳಿಂದ ಸರಿಯಾದ ಉತ್ತರ ಗುರುತಿಸಿ. ಆಪ್ಷನ್ ಎ 1, ಒಂದನೇ ವಿಶ್ವಯುದ್ಧದಲ್ಲಿ ಸೋಲು. ಎರಡನೆಯದು 1923ರ ಹಣದುಬ್ಬರ. ಮೂರನೆಯದು ಸೈನಿಕವಾದ ಮತ್ತು ಬಾಲ್ಶೆವಿಸಂ ಭಯ. ನಾಲ್ಕನೆಯದು ಆರ್ಥಿಕ ಕುಸಿತದ ಮುಗ್ಗಟ್ಟು ಪರಿಣಾಮ. ಉತ್ತರ 1, 2, 3, 4 ಸರಿಯಾಗಿವೆ. ಪ್ರಶ್ನೆ 120. ಕೆಳಗಿನ ಯಾವ ವಿಷಯವು ಇಟಲಿಯಲ್ಲಿ ಫ್ಯಾಸಿಸಂನ ಆವಿಷ್ಕಾರಕ್ಕೆ ಜವಾಬ್ದಾರವಾಗಿರುತ್ತದೆ? ಕೆಳಗಿನ ಐಚ್ಛಿಕಗಳಿಂದ ಸರಿಯಾದ ಉತ್ತರವನ್ನು ಗುರುತಿಸಿ. ಆಪ್ಷನ್ ಎ ಹತಾಶ ರಾಷ್ಟ್ರೀಯತೆ, ಎರಡನೆಯದು ಹೆಗೆಲಿಯನ್ ತತ್ವದ ಪ್ರಭಾವ, ಮೂರನೇದು ಯುದ್ಧದ ನೀತಿಗೆಡಿಸುವ ಮತ್ತು ಅಪಮಾನಗೊಳಿಸುವ ಪರಿಣಾಮಗಳು, ನಾಲ್ಕನೇದು ಹಣದುಬ್ಬರ, ರ್ಯಾಡಿಕಲಿಸಂ ಮತ್ತು ಆರ್ಥಿಕ ಗೊಂದಲ. ಉತ್ತರ 4 ಸರಿಯಾಗಿವೆ. 1, 2, 3, 4 ಸರಿಯಾಗಿವೆ. ಪ್ರಶ್ನೆ 121. ಬೆನಿಟೋ ಮುಸೊಲಿನಿ ಡ್ಯಾಶ್ ಹೆಸರಿನ ಖ್ಯಾತ ಸಮಾಜವಾದಿ ದಿನಪತ್ರಿಕೆಯನ್ನು ಸಂಪಾದಿಸುತ್ತಿದ್ದನು. Option A, Organ of Socialism, B, Avanti, C, Newsletter of Socialism, D, Socialist Outlook. ಉತ್ತರ ಅವಂಟಿ. ಪ್ರಶ್ನೆ 122. ಮೈನ್ ಕಂಫ್ ಕೃತಿಯ ಲೇಖಕರ ಹೆಸರು? Option A, Benito Mussolini, B, Richard Wagner, C, Adolf Hitler, D, Goebbels. ಉತ್ತರ ಅಡಾಲ್ಫ್ ಹಿಟ್ಲರ್. ಪ್ರಶ್ನೆ 123. ಸ್ಪ್ಯಾನಿಷ್ ಸಿವಿಲ್ ಯುದ್ಧ ಕೊನೆಗೊಂಡಿದ್ದು? Option A, August 1936, B, September 1937, C, September 1938, D, March 1939. ಉತ್ತರ ಮಾರ್ಚ್ 1939. ಪ್ರಶ್ನೆ 124. ಹೊಂದಿಸಿ ಬರೆಯಿರಿ. ಆಪ್ಷನ್ ಎ, ಬ್ರಿಟನ್ ಕದನ 1994ರಿಂದ 41ರ ಚಳಿಗಾಲ. ಎರಡನೇದು ರಷ್ಯಾ ಮೇಲೆ ಜರ್ಮನರ ಆಕ್ರಮಣ, ಜೂನ್ 1941. ಮೂರನೇದು ಪರ್ಲ್ ಬಂದರಿನ ಮೇಲೆ ದಾಳಿ, ಡಿಸೆಂಬರ್ 1941. ನಾಲ್ಕನೇದು ಪೆಸಿಫಿಕ್ನಲ್ಲಿ ಜಪಾನಿಯರ ವಿಜಯ, ಮಾರ್ಚ್ 1942.
ಪ್ರಶ್ನೆ 125. ಎರಡನೇ ವಿಶ್ವಯುದ್ಧ ನಂತರ ಮೊದಲನೆಯ ಶಾಂತಿ ಸಮ್ಮೇಳನವು 1946ರ ಜುಲೈನಲ್ಲಿ ಎಲ್ಲಿ ನಡೆಯಿತು? Option A London, B Paris, C Moscow, D Versailles. ಉತ್ತರ ಪ್ಯಾರಿಸ್. ಪ್ರಶ್ನೆ 126. ವಿಶ್ವಸಂಸ್ಥೆ ಜನ್ಮ ತಳೆದ ದಿನಾಂಕ? ಆಪ್ಷನ್ ಎ 2ನೇ ಅಕ್ಟೋಬರ್ 1945, ಬಿ 24ನೇ ಅಕ್ಟೋಬರ್ 1945, ಸಿ 1ನೇ ನವೆಂಬರ್ 1945, ಡಿ 5ನೇ ನವೆಂಬರ್ 1945. ಉತ್ತರ 24ನೇ ಅಕ್ಟೋಬರ್ 1945. ಪ್ರಶ್ನೆ 127. ವಿಶ್ವಸಂಸ್ಥೆಯಲ್ಲಿ ಎಷ್ಟು ಪ್ರಧಾನ ಅಂಗಗಳಿವೆ? ಆಪ್ಷನ್ ಎ ನಾಲ್ಕು, ಬಿ ಐದು, ಸಿ ಆರು, ಡಿ ಏಳು. ಉತ್ತರ ಆರು. ಪ್ರಶ್ನೆ 128. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಪರಮಾಣು ಪರೀಕ್ಷೆ ನಿಷೇಧ ಒಪ್ಪಂದವನ್ನು ಯಾವ ವರ್ಷದಲ್ಲಿ ಅನುಮೋದಿಸಿತು? ಆಪ್ಷನ್ ಎ 1952, ಬಿ 1963, ಸಿ 1968, ಡಿ 1970. ಉತ್ತರ 1968. ಪ್ರಶ್ನೆ 129. ಟ್ರೂಮನ್ ಸಿದ್ಧಾಂತವನ್ನು ಘೋಷಿಸಿದ ವರ್ಷ? ಆಪ್ಷನ್ ಎ 1946, ಬಿ 1947, ಸಿ 1948, ಡಿ 1949. ಉತ್ತರ 1947. ಪ್ರಶ್ನೆ 130. ಮಾರ್ಷಲ್ ಯೋಜನೆಯ ಉದ್ದೇಶವೇನು? ಕೆಳಗಿನ ಐಚ್ಛಿಕಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಆಪ್ಷನ್ ಎ ಯುದ್ಧದಿಂದ ಆರ್ಥಿಕ ಚೇತರಿಕೆಗೆ ಶೀಘ್ರವಾಗಿ ತಲುಪಲು ಯುರೋಪಿಯನ್ ರಾಷ್ಟ್ರಗಳಿಗೆ ಆರ್ಥಿಕ ನೆರವು ನೀಡುವುದು ಮತ್ತು ಸೋವಿಯತ್ ದಾಳಿಯನ್ನು ಪ್ರತಿಭಟಿಸಲು ಸಾಮೂಹಿಕವಾಗಿ ಅವುಗಳನ್ನು ಬಲಗೊಳಿಸುವುದು. ಬಿ ಯುಎಸ್ಎಯ ಬಂಡವಾಳಶಾಹಿ ನೀತಿಯನ್ನು ಬಲಪಡಿಸುವುದು. ಸಿ ಯುರೋಪಿನ ದೇಶಗಳನ್ನು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಂತೆ ಮಾಡುವುದು. ಡಿ ಯುಎಸ್ಎಯ ಹೆಚ್ಚುವರಿ ಬಂಡವಾಳವನ್ನು ಹೆಚ್ಚು ಲಾಭದಾಯಕವಾಗಿ ತೊಡಗಿಸುವುದು. ಉತ್ತರ ಎ ಯುದ್ಧದಿಂದ ಆರ್ಥಿಕ ಚೇತರಿಕೆಗೆ ಶೀಘ್ರವಾಗಿ ತಲುಪಲು ಯುರೋಪಿಯನ್ ರಾಷ್ಟ್ರಗಳಿಗೆ ಆರ್ಥಿಕ ನೆರವು ನೀಡುವುದು ಮತ್ತು ಸೋವಿಯತ್ ದಾಳಿಯನ್ನು ಪ್ರತಿಭಟಿಸಲು ಸಾಮೂಹಿಕವಾಗಿ ಅವುಗಳನ್ನು ಬಲಪಡಿಸುವುದು. ಪ್ರಶ್ನೆ 131. ನಾಲ್ಕು ಐಚ್ಛಿಕಗಳನ್ನು ಕೆಳಗೆ ಕೊಟ್ಟಿದೆ. ಅವುಗಳಲ್ಲಿ ನ್ಯಾಟೋಗೆ ಸಂಬಂಧಿಸಿದವರನ್ನು ಗುರುತಿಸಿ. ಕೆಳಗಿನ ಐಚ್ಛಿಕಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಆಪ್ಷನ್ 1, 1949ರ ಏಪ್ರಿಲ್ನಲ್ಲಿ ವಾಷಿಂಗ್ಟನ್ನಲ್ಲಿ ಒಪ್ಪಂದಕ್ಕೆ ಸಹಿ ಮಾಡಲಾಗಿದೆ. ಎರಡನೆಯದು, ಆಯಕಟ್ಟಿನ ಸ್ಥಳದಲ್ಲಿರುವ ರಾಷ್ಟ್ರಗಳ ಸಮೂಹದೊಡನೆ ಮಾಡಿಕೊಳ್ಳಲಾದ 25 ವರ್ಷಗಳ ರಕ್ಷಣಾ ಸೈನಿಕ ಮೈತ್ರಿಯು ಉತ್ತರ ಅಟ್ಲಾಂಟಿಕ್ ಅನ್ನು ದಾರಿ ತಪ್ಪಿಸಿದೆ. ಮೂರನೇದು, ಸಹಿ ಮಾಡಿದವರಲ್ಲಿ ಈ ಮುಂದಿನ ದೇಶಗಳು ಸೇರಿವೆ: Canada, Great Britain, France, Italy, Norway, Ireland, Denmark, Netherland, Belgium, Luxembourg ಮತ್ತು ಪೋರ್ಚುಗಲ್. ನಾಲ್ಕನೇದು, ಒಪ್ಪಂದವು ಒಂದು ಅಥವಾ ಹೆಚ್ಚು ದೇಶಗಳ ಮೇಲೆ ಆಗುವ ಶಸ್ತ್ರಾಸ್ತ್ರ ಆಕ್ರಮಣವು ಆ ಎಲ್ಲ ದೇಶಗಳ ಮೇಲಿನ ಆಕ್ರಮಣವೆಂದು ಪರಿಗಣಿಸಲು ಸಹಿ ಮಾಡಿರುವ ದೇಶಗಳನ್ನು ಒತ್ತಾಯಿಸಿದೆ. ಸರಿಯಾದ ಉತ್ತರ ನಾಲ್ಕು ಸರಿಯಾಗಿವೆ. ಪ್ರಶ್ನೆ 132: ಯಾವ ವರ್ಷದಲ್ಲಿ ವಾರ್ಸಾ ಒಪ್ಪಂದಕ್ಕೆ ಸಹಿ ಮಾಡಲಾಗಿದೆ? ಆಪ್ಷನ್ ಎ 1949, ಬಿ 1953, ಸಿ 1955, ಡಿ 1956. ಉತ್ತರ 1955. ಪ್ರಶ್ನೆ 133: ಸೀಟೋ ಸೃಜನೆಯಲ್ಲಿ ಈ ಮುಂದಿನ ಯಾವ ದೇಶ ಪ್ರಾರಂಭಿಕ ಆಸಕ್ತಿ ವಹಿಸಿತ್ತು? Option A USSR, B USA, C China, D Japan. ಉತ್ತರ USA. ಪ್ರಶ್ನೆ 134: ನೇಟೋವನ್ನು ಸೆಂಟೋ ಆಗಿ ಪುನರ್ನಾಮಕರಣ ಎಂದು ಮಾಡಲಾಯಿತು? ಆಪ್ಷನ್ ಎ ಇರಾಕ್ ಅದರಿಂದ ಹಿಂತೆಗೆದುಕೊಂಡಾಗ, ಬಿ ಟರ್ಕಿ ಅದರಿಂದ ಹಿಂತೆಗೆದುಕೊಂಡಾಗ, ಸಿ ಪಾಕಿಸ್ತಾನ ಅದನ್ನು ಸೇರಿದಾಗ, ಡಿ ಇರಾನ್ ಅದನ್ನು ಸೇರಿದಾಗ. ಉತ್ತರ ಇರಾಕ್ ಅದರಿಂದ ಹಿಂತೆಗೆದುಕೊಂಡಾಗ. ಪ್ರಶ್ನೆ 135: ಸುಯೆಜ್ ಬಿಕ್ಕಟ್ಟನ್ನು ಆಂಗ್ಲೋ ಈಜಿಪ್ಟಿಯನ್ ಒಪ್ಪಂದದ ಮೂಲಕ ಯಾವ ವರ್ಷದಲ್ಲಿ ಪರಿಹರಿಸಲಾಯಿತು? ಆಪ್ಷನ್ ಎ 1950, ಬಿ 1953, ಸಿ 1954, ಡಿ 1956. ಉತ್ತರ 1954. ಪ್ರಶ್ನೆ 136: ಅಂತಾರಾಷ್ಟ್ರೀಯ ಸಂಬಂಧಗಳ ಶಬ್ದ ಭಂಡಾರಕ್ಕೆ ತಟಸ್ಥ ನೀತಿ ಪರಿಕಲ್ಪನೆಯ ಕೊಡುಗೆ ನೀಡಿದವರು ಯಾರು? Option A Tito, B Nasser, C Sukarno, D Jawaharlal Nehru. ಉತ್ತರ ಜವಾಹರ್ಲಾಲ್ ನೆಹರು. ಪ್ರಶ್ನೆ 137: ಕೆಳಗೆ ನಾಲ್ಕು ವಿಷಯಗಳನ್ನು ಕೊಡಲಾಗಿದೆ. ತಟಸ್ಥ ನೀತಿಗೆ ಸಂಬಂಧಿಸಿದವುಗಳನ್ನು ಗುರುತಿಸಿ. ಕೆಳಗಿನ ಐಚ್ಛಿಕಗಳಿಂದ ಸರಿ ಉತ್ತರ ಆಯ್ಕೆ ಮಾಡಿ. ಆಪ್ಷನ್ 1: ಒಂದು ದೇಶ ಶಾಂತಿ ಸಹಬಾಳ್ವೆಯ ಮತ್ತು ತಟಸ್ಥ ನೀತಿಯ ಆಧಾರದ ಮೇಲೆ ಸ್ವತಂತ್ರ ಕಾರ್ಯನೀತಿಯನ್ನು ಅನುಸರಿಸಬೇಕು ಅಥವಾ ಅಂತಹ ಕಾರ್ಯನೀತಿಯ ಕಡೆಗೆ ಒಲವು ತೋರುವ ಪ್ರವೃತ್ತಿ ಹೊಂದಿರಬೇಕು. ಎರಡನೆಯದು, ಅದು ನಿರಂತರವಾಗಿ ರಾಷ್ಟ್ರೀಯ ಸ್ವಾತಂತ್ರ್ಯ ಚಳವಳಿಯನ್ನು ಬೆಂಬಲಿಸುತ್ತಿರಬೇಕು. ಮೂರನೆಯದು, ಅದು ಶಕ್ತ ರಾಷ್ಟ್ರಗಳ ಸಂಘರ್ಷಗಳಿಂದ ಕೊನೆಗಾಣುವ ಬಹುಪಕ್ಷೀಯ ಸೈನಿಕ ಮೈತ್ರಿಗಳ ಸದಸ್ಯರಾಗಿರಬಾರದು. ನಾಲ್ಕನೇದು, ಅವುಗಳ ಸೈನಿಕ ನೆಲೆಗಳನ್ನು ಒಪ್ಪಬೇಕು. ಈ ರಿಯಾಯಿತಿಗಳನ್ನು ಶಕ್ತ ರಾಷ್ಟ್ರಗಳ ಸಂಘರ್ಷದ ಸಮಯದಲ್ಲಿ ಮಾಡಿರಬಾರದು. ಉತ್ತರ ನಾಲ್ಕು ಸರಿಯಾಗಿವೆ. ಪ್ರಶ್ನೆ 138: ತಟಸ್ಥ ಚಳವಳಿಯ ಮೊದಲನೆಯ ಶೃಂಗ ಸಮ್ಮೇಳನ ಯಾವ ವರ್ಷದಲ್ಲಿ ನಡೆಯಿತು? ಆಪ್ಷನ್ 1, 1960, ಬಿ 1961, ಸಿ 1964, ಡಿ 1970. ಉತ್ತರ 1961. ಪ್ರಶ್ನೆ 139: 1985ರಲ್ಲಿ ಈ ಮುಂದಿನ ಸ್ಥಳದಲ್ಲಿ ಸರ್ಕಾರದ ಮುಖ್ಯಸ್ಥರು ಸಭೆ ಸೇರಿದಾಗ ಸಾರ್ಕ್ ಒಂದು ಪೂರ್ಣ ಪ್ರಮಾಣದ ವೇದಿಕೆಯಾಗಿ ರೂಪುಗೊಂಡಿತು. Option A Kathmandu, B Bengaluru, C Dhaka, D Islamabad. ಉತ್ತರ ಢಾಕಾ. ಪ್ರಶ್ನೆ 140: ನವದೆಹಲಿಯ ಎಂಟನೇ ಸಾರ್ಕ್ ಸಮ್ಮೇಳನದಲ್ಲಿ 1995 ಅಂತಿಮಗೊಳಿಸಲಾದ ಅಂಶಗಳನ್ನು ಗುರುತಿಸಿ. ಆಪ್ಷನ್ 1, ದೆಹಲಿ ಘೋಷಣೆ ಅಳವಡಿಸಿಕೊಳ್ಳಲಾಗಿದೆ. ಎರಡನೆಯದು, 1995ನೇ ವರ್ಷವನ್ನು ಸಾರ್ಕ್ ಬಡತನ ನಿರ್ಮೂಲನಾ ವರ್ಷ ಆಗಿ ಘೋಷಿಸಲಾಗಿದೆ. ಮೂರನೆಯದು, 2000 ವರ್ಷದೊಳಗಾಗಿ ಎಲ್ಲರಿಗೂ ವಸತಿ ಎಂಬ ಜಾಗತಿಕ ಉದ್ದೇಶದೆಡೆಗೆ ಕೆಲಸ ಮಾಡುವ ಅವುಗಳ ಬದ್ಧತೆಯನ್ನು ಪುನಃ ದೃಢೀಕರಿಸಲಾಗಿದೆ. ನಾಲ್ಕನೆಯದು, 1996ನೇ ವರ್ಷವನ್ನು ಸಾರ್ಕ್ ಸಾಕ್ಷರತಾ ವರ್ಷವಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ಉತ್ತರ ನಾಲ್ಕು ಸರಿಯಾಗಿವೆ. ಪ್ರಶ್ನೆ 141: ಸೋವಿಯತ್ ಯೂನಿಯನ್ ವಿಘಟನೆಯಾದ ವರ್ಷವನ್ನು ಗುರುತಿಸಿ. 1989, ಬಿ 1990, ಸಿ 1991, ಡಿ 1992. ಉತ್ತರ 1991. ಪ್ರಶ್ನೆ 140: ಗ್ಲಾಸ್ನಾಸ್ಟ್ ಮತ್ತು ಪೆರೆಸ್ಟ್ರೋಯಿಕಾದ ಎರಡು ಕಾರ್ಯನೀತಿಗಳೊಡನೆ ಜೋಡಣೆಯಾಗಿರುವ ಹೆಸರು ಯಾವುದು? Option A Boris Yeltsin, B Mikhail Gorbachev, C Viktor Chebrikov, D Andrew Gromyko. ಉತ್ತರ ಮಿಖೈಲ್ ಗೋರ್ಬಚೇವ್. ಪ್ರಶ್ನೆ 143: ಪ್ರಥಮ ಸಾಲ್ಟ್ ಒಪ್ಪಂದಕ್ಕೆ ಸಹಿ ಮಾಡಿದ ವರ್ಷವನ್ನು ಗುರುತಿಸಿ. ಆಪ್ಷನ್ ಎ 1967, ಬಿ 1969, ಸಿ 1972, ಡಿ 1979. ಉತ್ತರ 1972. ಪ್ರಶ್ನೆ 140: ಈ ಮುಂದಿನ ಯಾವ ವಿಷಯ ಜಾಗತೀಕರಣಕ್ಕೆ ಸಂಬಂಧಿಸಿದೆ? ಕೆಳಗಿನ ಐಚ್ಛಿಕಗಳಿಂದ ಸರಿಯಾದ ಉತ್ತರ ಗುರುತಿಸಿ. ಆಪ್ಷನ್ 1, ಇದು ಬೆಳವಣಿಗೆ ಅಥವಾ ಹೆಚ್ಚು ಖಚಿತವಾಗಿ ಹೇಳುವುದಾದರೆ ಆರ್ಥಿಕ ಚಟುವಟಿಕೆಯ ವೇಗವರ್ಧಿತ ಬೆಳವಣಿಗೆ. ಅದು ರಾಜಕೀಯವಾಗಿ ಪರಿಭಾಷಿಸಲಾದ ರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಗಡಿಗಳನ್ನು ವ್ಯಾಪಿಸಿರುತ್ತದೆ. ಎರಡನೆಯದು, ವ್ಯಾಪಾರ ಮತ್ತು ಬಂಡವಾಳ ಹೂಡಿಕೆ ಮೂಲಕ ಮತ್ತು ವಲಸೆ ಮೂಲಕ ಜನರ ಮಾಲೀಕತ್ವದ ಹಕ್ಕನ್ನೊಳಗೊಂಡ ಮೂರ್ತ ಮತ್ತು ಅಮೂರ್ತ ಸರಕು ಮತ್ತು ಸೇವೆಗಳ ಹೆಚ್ಚಿನ ಕ್ರಾಸ್ ಬಾರ್ಡರ್ ಸಾಗಣೆಯಲ್ಲಿ ವ್ಯಾಪಿಸಿರುತ್ತದೆ. ಮೂರನೆಯದು, ತಾಂತ್ರಿಕ ಪ್ರಗತಿ ಮೂಲಕ ಮತ್ತು ಕಾರ್ಯನೀತಿ ಅಥವಾ ರಾಜಕೀಯ ಅಡಚಣೆಗಳ ಮೂಲಕ ಕ್ರಾಸ್ ಬಾರ್ಡರ್ ಚಟುವಟಿಕೆಯ ಅಡಚಣೆಗಳನ್ನು ಕಡಿಮೆ ಮಾಡುವ ಮೂಲಕ ಇದು ಸಾಧ್ಯವಾಗುತ್ತದೆ ಮತ್ತು ಪ್ರಚೋದಿಸುತ್ತದೆ. ನಾಲ್ಕನೆಯದು, ಇದು ಲಾಭದ ಅನ್ವೇಷಣೆಯಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಗಳು, ಸಂಸ್ಥೆಗಳು, ಬ್ಯಾಂಕುಗಳು, ಜನರ ಕ್ರಮದಿಂದ ಇದು ನಡೆಯುತ್ತದೆ ಮತ್ತು ಕೆಲವು ಸಲ ಸ್ಪರ್ಧಾ ಮನೋಭಾವದಿಂದ ಪ್ರಚೋದಿಸುತ್ತದೆ. ಉತ್ತರ ನಾಲ್ಕು ಸರಿಯಾಗಿವೆ. ಪ್ರಶ್ನೆ 145: ಈ ಮುಂದಿನ ಯಾವುದನ್ನು ಬ್ರೆಟನ್ ವುಡ್ಸ್ ಸಂಸ್ಥೆ ಎಂದು ಕರೆಯಲಾಗಿದೆ? ಆಪ್ಷನ್ ಎ IMF ಮತ್ತು ವಿಶ್ವಸಂಸ್ಥೆ, ಬಿ IMF ಮಾತ್ರ, ಸಿ ವಿಶ್ವ ಬ್ಯಾಂಕ್ ಮಾತ್ರ, ಡಿ MNCಗಳು ಮತ್ತು NIOಗಳು. ಉತ್ತರ IMF ಮತ್ತು ವಿಶ್ವ ಬ್ಯಾಂಕ್. ಪ್ರಶ್ನೆ 146: GATT ಸಂಕ್ಷಿಪ್ತ ರೂಪದ ಪೂರ್ಣ ರೂಪವನ್ನು ಗುರುತಿಸಿ. Option A, General Agreement on Trade and Tariffs, B, General Agreement on Tariffs and Trade, C, Grand Agreement on Trade and Tariffs, D, General Agreement on Tariffs and Transport. Uttara General Agreement on Tariffs and Trade. ಪ್ರಶ್ನೆ 147: ಸುಂದರ್ಲಾಲ್ ಬಹುಗುಣ ಈ ಮುಂದಿನ ಯಾವುದರೊಡನೆ ಸಂಬಂಧ ಹೊಂದಿದ್ದಾರೆ? ಆಪ್ಷನ್ ಎ ಸೈಲೆಂಟ್ ಕಣಿವೆ ಯೋಜನೆ, ಬಿ ಡೆಹ್ರಾಡೂನ್ ಕಣಿವೆ ಸಂರಕ್ಷಣೆ, ಸಿ ಚಿಪ್ಕೋ ಚಳವಳಿ, ಡಿ ನರ್ಮದಾ ಬಚಾವೋ ಆಂದೋಲನ. ಉತ್ತರ ಚಿಪ್ಕೋ ಚಳವಳಿ. ಪ್ರಶ್ನೆ 148: ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅಪ್ಪಿಕೋ ಚಳವಳಿಯನ್ನು ಸಂಘಟಿಸಲಾಗಿದೆ? ಆಪ್ಷನ್ ಎ ದಕ್ಷಿಣ ಕನ್ನಡ ಜಿಲ್ಲೆ, ಬಿ ಉತ್ತರ ಕನ್ನಡ ಜಿಲ್ಲೆ, ಸಿ ಬೆಳಗಾವಿ ಜಿಲ್ಲೆ, ಡಿ ಶಿವಮೊಗ್ಗ ಜಿಲ್ಲೆ. ಉತ್ತರ ಉತ್ತರ ಕನ್ನಡ ಜಿಲ್ಲೆ. ಪ್ರಶ್ನೆ 149: ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಯಾವ ವರ್ಷ ಅಳವಡಿಸಿಕೊಳ್ಳಲಾಗಿದೆ ಮತ್ತು ವಿಶ್ವಸಂಸ್ಥೆ ಅದನ್ನು ಉದ್ಘೋಷಿಸಿದೆ? ಆಪ್ಷನ್ ಎ 1945, ಬಿ 1948, ಸಿ 1949, ಡಿ 1950. ಉತ್ತರ 1948. ಪ್ರಶ್ನೆ 150: 1993ರಲ್ಲಿ ಭಾರತದಲ್ಲಿ ಅನುಮೋದಿಸಲಾದ ಅಧಿನಿಯಮ ಯಾವುದು? ಆಪ್ಷನ್ ಎ ಮಾನವ ಹಕ್ಕುಗಳ ಸಂರಕ್ಷಣಾ ಅಧಿನಿಯಮ, ಬಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಅಧಿನಿಯಮ, ಸಿ ರಾಷ್ಟ್ರೀಯ ಮಹಿಳಾ ಆಯೋಗ ಅಧಿನಿಯಮ, ಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿವಾರಣೆ ಅಧಿನಿಯಮ. ಉತ್ತರ ಮಾನವ ಹಕ್ಕುಗಳ ಸಂರಕ್ಷಣಾ ಅಧಿನಿಯಮ. Thank you.